ಏನಕ್ಕೆ ಈ ಭ್ರಷ್ಟಾಚಾರ ನೋಡ್ಲಾರ್ದು ಜಾಸ್ತಿ ಆಗೋಗ್ಬಿಟ್ಟಿದೆ. ಏನಾಗಿದೆ ನಿಮ್ ಅವ್ರ ಮುಖಾಂತರ ಹೇಳ್ತಾ ಇದೀವಿ, ಇನ್ನು ಲಂಚನ ಕೂಡ ರೆಗ್ಯುಲರೈಸ್ ಮಾಡೋಕ್ಕೆಲ್ಲ ಬಂದ್ಬಿಟ್ಟಿದೆ. ಇಲ್ಲ ಅಂದ್ರೆ ಜಾಸ್ತಿ ತೊಂದರೆ ಆಗ್ತದೆ. ಲಂಚ ಕೊಟ್ಟರು ಕೆಲಸ ಆಗಲ್ಲ, ಮಧ್ಯೆ ಕೊಡ್ಬೇಕು. ಅದಕ್ಕೆ ಬದಲು DC ಅವ್ರಿಗಿಷ್ಟು, ತಹಸೀಲ್ದಾರ್ಗಿಷ್ಟು, ಸಬ್ ರಿಜಿಸ್ಟರ್ಗಿಷ್ಟು, ಫೀಸ್ ಇಷ್ಟು, ಲಂಚ ಇಷ್ಟು ಅಂತ ರೆಗ್ಯುಲರೈಸ್ ಮಾಡಿಬಿಟ್ರೆ ಜನಕ್ಕೆ ತೊಂದರೆ ಇರೋದು. ಅಥವಾ ಕೊಟ್ಟು ಕೆಲಸ ಮಾಡಿಸ್ಕೊಂಡ್ ಬಂದ್ಬಿಡ್ಬೋದು. ಈಗ RI ಕೊಡ್ಬೇಕು, ಸೆಕ್ರೆಟರಿ ಕೊಡ್ಬೇಕು, ತೋಡಿ ಆಗ್ಬೇಕಂದ್ರೆ ಎಷ್ಟು ಕಷ್ಟ ಇದೆ, ಎಲ್ಲಿಂದ ಕೊಡೋದು? ಅತ್ಲಾಗೆ ಒಂದು ಚಾರ್ಟ್ ಹಾಕ್ಬಿಟ್ರೆ ಈಸಿ, ಕೊಟ್ಬಿಟ್ರೆ ಅತ್ಲ ಕೆಲಸ ಆಗ್ತದೆ. ದೇವಸ್ಥಾನ ರಾಮೇಗೌಡರು ಹೇಳಿದೆ, ಮಂಗಳಾರತಿಗಿಷ್ಟು ಪೂಜೆಗಿಷ್ಟು ಅಂತ ಒಂದು ಚಾರ್ಟ್ ಹಾಕ್ಬಿಡೋದು ಒಳ್ಳೇದು. ಇಲ್ಲಾಂದ್ರೆ ತಿಂದು, ಇಲ್ಲಾಂದ್ರೆ ಅವರು ನಾನು ಅಧಿಕಾರಿಗಳ ಮೇಲೆ ದೋಷ ಮಾಡ್ತಾ ಇಲ್ಲ, ಅವ್ರ ಟ್ರಾನ್ಸ್ಫರ್ಗಳಿಗೆ ದೊಡ್ಡ ಮಟ್ಟದಲ್ಲಿ ದುಡ್ಡು ತಗೊಳ್ತಾ ಇರೋದನ್ನ ಅವ್ರ ಜನಗಳ ಹತ್ರ ಕೇಳ್ತಾ ಇರೋದು. ನಾವು ರಾಜಕಾರಣಿಗಳು ಅವ್ರ ಟ್ರಾನ್ಸ್ಫರ್ ಇಸ್ಕೊತೀವಿ, ಅವ್ರು ಜನಗಳ ಹತ್ರ ಇಸ್ಕೊತಾವ್ರೆ. ಜನ ಮತ್ತೆ ನಾವು ಜನಗಳಿಗೆ ಎಲೆಕ್ಷನ್ ಟೈಮಲ್ಲಿ ಕೊಡೋದು, ಅವರು ರೇಟ್ ಹಾಕಿ ಕೊಡೋದು ಒಳ್ಳೇದಿತ್ತು. ಓಟ್ ಇಷ್ಟವೇ ಇಷ್ಟು ಕೊಟ್ಬಿಡ್ರಿ ಅಂತ ಇಲ್ಲಿಗೆ ಬಂದು ನಿಂತಿದ್ದೀವಿ. ಡೆವಲಪ್ಮೆಂಟ್ ಆಗೋದಲ್ಲಿ ನಮ್ಮನ್ನ ನಾವು ಬೈಕೊಳ್ಳೋದು, ಅವನ್ ಸರಿ ಇಲ್ಲ ಅಂತೀವಿ, ಇವನ್ ಸರಿ ಇಲ್ಲ, ಎಲ್ಲಾರು ಸರಿ ಇಲ್ಲ. ಸಿಸ್ಟಮ್ನ ಹಾಳು ಮಾಡಿ ಇಟ್ಟಿದ್ದೀವಿ. ಸಬ್ ಇನ್ಸ್ಪೆಕ್ಟರ್ಗಳ ಹತ್ರ, ಸರ್ಕಲ್ ಇನ್ಸ್ಪೆಕ್ಟರ್ಗಳ ಹತ್ರ ದುಡ್ಡು ಇಸ್ಕೊಂಡು ನಾವು ಟ್ರಾನ್ಸ್ಫರ್ ಮಾಡಿದ್ರೆ ಅವ್ರ ಕೆಲಸ ಮಾಡೋದಕ್ಕೆ ಮಾಡಕ್ ಆಗೋದೇ ಇಲ್ಲ, ಸಾಧ್ಯನೇ ಇಲ್ಲ. ಅವ್ರಿಗೂ ಮನೆ ಮಠ ಇರ್ತದೆ. ಗೌರವವಾಗಿ ಯಾವಾಗ ಈ ಟ್ರಾನ್ಸ್ಫರ್ಗಳಲ್ಲಿ ದುಡ್ಡು ತಗೊಳ್ಳೋದು ನಾವು ನಿಲ್ಲಿಸ್ತೀವಿ, ಅವತ್ತು ಅಧಿಕಾರಿಗಳ ಹತ್ರ ಗಡಸಾಗಿ ಕೆಲಸ ಮಾಡಿಸ್ಬೋದು. ಅದು ಮಾಡಿ ತೋರಿಸಿದೀವಿ 5 ವರ್ಷ. ಅದಕ್ಕೆ ಜನನೂ ಯಾಕೋ ಒಪ್ಕೊಳ್ಳಲ್ಲ. ಜನನ ನಾವು ಫ್ರೀಯಾಗಿ ಕೆಲಸ ಮಾಡಿಕೊಟ್ರೆ ತಲೆಗೆ ಹೋಗಲ್ಲ, ಅಯ್ಯೋ ಏನೋ ತಪ್ಪದಿದ್ರಲ್ಲಿ 5,000 ಕೊಡು ಕೆಲಸ ಮಾಡಿ ಆ ಕೆಲಸ ಆಯ್ತು ಅನ್ಕಂತಾರೆ. ಸೈಕಲಾಜಿಕಲಿ ಜನ ಹಂಗ್ ರೆಡಿ ಆಗ್ಬಿಟ್ರು. ಇದಕ್ಕೆಲ್ಲ ಕಾರಣಗಳು ಇವತ್ತು ಕಾಂಗ್ರೆಸ್ ಸರ್ಕಾರ ಏನು ಭ್ರಷ್ಟಾಚಾರ ತುಳುಕ್ತಾ ಇದೆ, ಎಷ್ಟೊಂದು ಹಗರಣಗಳಾಗ್ತಾ ಇದೆ, ಅದು ಸಣ್ಣ ಪಣ್ಣದ ಯಾವುದೂ ಇಲ್ಲ. ಏನಾಗ್ತಾ ಇದೆ, ಸರ್ಕಾರ ಏನಕ್ಕೆ ನಡೀತಾ ಇದೆ ಅಂದ್ರೆ 136 MLAಗಳು ಅವ್ರ ಜೀವನ ನಡೆಸ್ತಾವ್ರೆ ಅಷ್ಟೇ. ಅವ್ರ ಎಲೆಕ್ಷನ್ ಖರ್ಚು ಮಾಡಿರೋ ದುಡ್ಡುಗಳು ಎಷ್ಟಾರ ಭ್ರಷ್ಟಾಚಾರ ಮಾಡ್ಕೋಬೋದು, ಸರ್ಕಾರ ರಕ್ಷಣೆ ಮಾಡ್ತಾ ಇದೆ. ಅದೇ ನಡೀತಾ ಇರೋದು. ಜನಸಾಮಾನ್ಯರಿಗೆ ಏನ್ ಹೇಳ್ತಾರೆ ಅಂದ್ರೆ, ದುಡ್ಡು ಕೊಟ್ಟಿದ್ದೀವಿ, ನೀವು ಓಟ್ ಹಾಕಿದ್ವಿ, ಗ್ಯಾರಂಟಿ ಕೊಟ್ಟಿದ್ದೀವಿ, ಓಟ್ ಹಾಕಿದ್ವಿ, ನಿಮ್ ಪಾಟ್ ನೀವು ಇನ್ನು 5 ವರ್ಷ ಮಾತಾಡ್ಸ್ಬೇಡಿ, ನೆಕ್ಸ್ಟ್ ಬೇಕಾದ್ರೆ ಓಟ್ ಹಾಕ್ತಿದ್ರು ಪರವಾಗಿಲ್ಲ, ನಾವು ಬರಲ್ಲ ಅಂತ ಅವ್ರಿಗೂ ಗೊತ್ತು, ಒಂದ್ ಮುಂದೆ ಬರೋರು ಏನೋ ಮಾಡ್ಕೊಂಡ್ರಿ. ಈ ದಿಕ್ಕಿಂತ ಹೊಟ್ಟಿದೆ. ಅದಕ್ಕೆ ಭಯ ಇಲ್ಲದೆ 3-4 ರೂಪಾಯಿ ರೈಸ್ ಮಾಡಿ ಜನರ ಮೇಲೆ ಏರಿಕೆ ಮಾಡಿ ಏನ್ ಮಾಡೋದು? ಎಲ್ಲ ಎಲ್ಲಿ ಎಲ್ಲ ಜನ ಇದು ಪೆಟ್ರೋಲ್ ಮೇಲಂತೂ ರೈಸ್ ಆಗಿರೋದು ತೀರಾ ಜನಸಾಮಾನ್ಯರ ಮೇಲೆ ಬೀಳೋದು. ಸಾಹುಕಾರರಿಗೆ ಇದೇನು ಪೆಟ್ಟಾಗಲ್ಲ. ಟೂ ವೀಲರ್ಸು ಎಲ್ಲ ಏನಾಗ್ತದೆ, ಡೀಸೆಲ್ ಬೆಲೆ ರೈಸ್ ಆಗ್ತಾ ಇದ್ದಂಗೆ, ಪೆಟ್ರೋಲ್ ಬೆಲೆ ರೈಸ್ ಆಗ್ತಾ ಇದ್ದಂಗೆ ಬೂಸ, ಹಿಂಡಿ, ದಿನಸಿ, ಹಾಲು ಎಲ್ಲದೂ ರೈಸ್ ಆಗ್ಬಿಡ್ತದೆ. KSRTC ಇದೊಂದು ರೈಸ್ ಇಲ್ಲ, ಅದು ಫ್ರೀ ಅದೇ, ಅದೇನು ತಲೆ ಕೆಡಿಸ್ಕೊಳ್ಳಂಗಿಲ್ಲ. <laughs> ಜೆಂಟ್ಸ್ಗೂ ಫ್ರೀ ಮಾಡ್ತಾರೆ. ಇನ್ನು 8 ರೂಪಾಯಿ ರೈಸ್ ಮಾಡ್ತಾರೆ, ಜೆಂಟ್ಸ್ಗೂ ಫ್ರೀ ಮಾಡ್ತಾರೆ. ಅಲ್ಲಿಂದ ದುಡ್ಡು ಅಲ್ಲೇ ಕೊಡ್ಬೇಕು. ಹಂಗಾಗ ನಾವೆಲ್ಲ ಈ ಸರ್ಕಾರದ ವಿರುದ್ಧ ಮಾತಾಡೋದಾಗ್ಲಿ ಏನಕ್ಕೆ ಮಾಡ್ತಾ ಇರೋದು ಅಂದ್ರೆ ಜನರಿಗೆ ತಲೆಗೆ ಮುಟ್ಟಬೇಕು. ಒಳ್ಳೆ ರಾಜಕಾರಣಿಗಳನ್ನ, ಒಳ್ಳೆ ಸರ್ಕಾರಗಳನ್ನ. ಇವತ್ತು ಮೋದಿಯವರು ಅಷ್ಟೆಲ್ಲ ಮಾಡಿದ್ರು ಮೋದಿಯವ್ರಿಗೂ 30 ಕಡಿಮೆ ಏನಕ್ಕೆ ಅಂತ ಗೊತ್ತಿಲ್ಲ. ಅವರೊಂದು ಮನೆ ಮಾಡ್ಕೊಳ್ಳಿಲ್ಲ, ಒಂದು ಸೈಟ್ ಮಾಡ್ಕೊಳ್ಳಿಲ್ಲ, ಅವ್ರ ಜೀವನನೇ ಒಪ್ಪಿಸ್ಬಿಟ್ಟಿದ್ದಾರೆ ರಾಷ್ಟ್ರಕ್ಕೆ. ಅವ್ರ ಮುಖ ನೋಡಿ ಆದ್ರೂ ಒಂದು 300 ಓಟ್ ಹಾಕ್ಬೇಕಾಗಿತ್ತು, 300 ಸೀಟ್ ಮೇಲೆ ಗೆಲ್ಲಿಸ್ಬೇಕಾಗಿತ್ತು. ತಪ್ಪೆಲ್ಲಿ ಅಂತ ಗೊತ್ತಾಗ್ತಾ ಇದೆ ಈಗ. ಹಾಗಾಗಿ ಮತ್ತೊಮ್ಮೆ ನಿಮ್ಮಲ್ಲೆಲ್ಲ ಮನವಿ ಮಾಡೋದಿಷ್ಟೇ, ಮನೆ ಮನೆಗೂ ತಿಳಿಸಿ. ಬರೋ ದಿನಗಳಲ್ಲಿ ನಮ್ಮ ರಾಜ್ಯಾಧ್ಯಕ್ಷ ವಿಜೇಂದ್ರ ಅವರು ದೊಡ್ಡ ಮಟ್ಟದಲ್ಲಿ ಇಡೀ ರಾಜ್ಯ ನೋಡೋದು ಸುಮಾರು 10 ಲಕ್ಷ ಜನ ಸೇರಿ ಪ್ರತಿಭಟನೆ ಮಾಡೋರು ಇದ್ದಾರೆ ಬರೋ ದಿನಗಳಲ್ಲಿ. ಇದೆಲ್ಲ ತಾಲೂಕು ವೈಸ್ ಅಲ್ಲಿ ಮಾಡ್ತಾರೆ. ಇವ್ರು ವಾಪಸ್ ತಗೊಳ್ಳಿಲ್ಲ ಅಂದ್ರೆ ನಮ್ಮನ್ನೆಲ್ಲ ಜೈಲಿಗೆ ಹಾಕಿದ್ರು ಪರವಾಗಿಲ್ಲ, ಎಲ್ಲರೂ ಹೋಗಕ್ ರೆಡಿ ಇದೀವಿ. ಈ ರೇಟನ್ನ ಕುಗ್ಗಿಸ್ಲೇಬೇಕು. ಇದು ನಮ್ಗೋಸ್ಕರ ಅಲ್ಲ, ಜನಸಾಮಾನ್ಯರ ಮೇಲೆ ಹೊರೆ ಆಗ್ಬಾರ್ದು. ಬರೋ ದಿನಗಳಲ್ಲಿ ಭಯ ಭಕ್ತಿಯಿಂದ ಬರೋ ಸರ್ಕಾರಗಳು ನಡೆಸಬೇಕು. ಜನರು ಪ್ರತಿಯೊಬ್ಬರು ಮನೆಯಿಂದ ಈಚೆ ಬಂದು ಇದನ್ನ ಪ್ರತಿಭಟನೆ ಮಾಡಬೇಕು. ಇಲ್ಲ ಅಂದ್ರೆ ರಾಜಕಾರಣಿಗಳು ನಾವು ಕೇಳಲ್ಲ, ನಮ್ಮದೇ ಆಡಿದ್ದೇ ಆಟ ಆಗ್ಬಿಡ್ತದೆ. ನಾವು ಬರೋದು 5 ವರ್ಷ ತಿಂದು ತೇಗಿ ಹಾಳು ಮಾಡಿ ಹೋಗೋ ಕೆಲಸ ಆಗೋದು ಬೇಡ. ಪ್ರತಿ ಒಬ್ರು ಇದರಲ್ಲಿ ತಲೆ ಕೆಡಿಸ್ಕೋಬೇಕು. ನಿಮ್ಮ ಜವಾಬ್ದಾರಿನೂ ಇದೆ, ಪ್ರತಿಭಟನೆ ಮಾಡೋದು ಪ್ರತಿಯೊಬ್ಬರ ಹಕ್ಕಿದೆ. ಈ 3 ರೂಪಾಯಿ 4 ರೂಪಾಯಿ ಅಲ್ಲ, ಇವಾಗ ಯಾರ್ಯಾರು ಹೇಳ್ತಾರೆ ಮೊದಲು 60 ರೂಪಾಯಿ ಇತ್ತು, ಮೋದಿ ಅವ್ರದ್ದು 70 ರೂಪಾಯಿ ಆಯ್ತು, ಏನೇನೋ ನಾನು ನೋಡ್ತಾ ಇದ್ದೆ. ಮನಮೋಹನ್ ಸಿಂಗ್ ಅವರಿದ್ದಾಗ ಸರ್ಕಾರ ಎಷ್ಟಾಯ್ತು ಅಂದ್ರೆ 35 ಇದ್ದಿದ್ದು 70 ಆಗೋಯ್ತು, ಅಂದ್ರೆ ಡಬಲ್. ಇವ್ರಿಗೆ 70ರಿಂದ ಇನ್ನು 30 ರೈಸ್ ಆಗಿರೋದು, ಬರೀ 30% ಏರಿಕೆ 11-12 ವರ್ಷದಲ್ಲಿ. ಇಂತಹ ದೊಡ್ಡ ರಾಷ್ಟ್ರನೂ ತಗೊಂಡು ಹೋಗ್ಬೇಕು ಮೇಲೆ. ತೈಲ ಬೆಲೆ ಏರುಪೇರು ಆಗ್ತಾ ಇರ್ತದೆ, ಅದು ನಮ್ಮ ಕೈಯಲ್ಲಿರಲ್ಲ. ಅದನ್ನೆಲ್ಲ ನೋಡಿ ಇವ್ರು ನಮ್ಮಲ್ಲಿ ಕರ್ನಾಟಕ ರಾಜ್ಯದವ್ರು ಏನ್ ಹೇಳ್ತಾರೆ, ಪಕ್ಕದಲ್ಲಿ ಜಾಸ್ತಿ ಇದೆ, ನಾವೀಗ ಕಡಿಮೆ ಇದೆ ಅಂತೀವಿ. ಎಲ್ಲೆಲ್ಲಿ ಕಾಂಗ್ರೆಸ್ ಸರ್ಕಾರಗಳಿದೆ ಅಲ್ಲೇ ಜಾಸ್ತಿ ಇರುತ್ತೆ, ಮಹಾರಾಷ್ಟ್ರದಲ್ಲಿ ಕಡಿಮೆ ಇದೆ. ಏನಕ್ಕೆ? ಜನರ ಬಗ್ಗೆ ಭಕ್ತಿ ಭಯ ಅನ್ನೋದಿದೆ. ಎಲ್ಲಿ ಮೋದಿ ಅವರು ಕಂಟ್ರೋಲ್ ಮಾಡ್ತಾರೆ, ಜನಸಾಮಾನ್ಯರ ವಿರುದ್ಧ ಹೋದ್ರೆ ನೀವು ನನಗೆ ಬೇಡ ಅನ್ನೋ ರೀತಿಯಲ್ಲಿ ಹೇಳ್ತಾರೆ. ಇಲ್ಲಿ ಹೇಳೋರಿಲ್ಲ, ಕೇಳೋರಿಲ್ಲ. ಸೆಂಟ್ರಲ್ ಹೈಕಮಾಂಡ್ ಅವರು ಇವ್ರ ಮೇಲೆ ಗಟ್ಟಿಗೆ ಮಾತಾಡಕ್ ಆಗಲ್ಲ. ಬರೀ ಗ್ಯಾರಂಟಿಗಳದ್ದು ಓಟ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊತಾವ್ರೆ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಜನರ ವಿರುದ್ಧ ಓಟ್ ಹಾಕ್ಲಿಲ್ಲ MP ಎಲೆಕ್ಷನ್ಗೆ ಅಂತ ಇದು ದ್ವೇಷ ಸಾಧಿಸಕ್ ಕೊಟ್ಟಿರೋದು. ನಾನು ಸಿದ್ದರಾಮಣ್ಣವ್ರಿಗೆ ಮನವಿ ಮಾಡೋದು, ಕಾಂಗ್ರೆಸ್ ಸರ್ಕಾರಕ್ಕೆ ಮನವಿ ಮಾಡೋದು, ನೀವು ಈ ದೇಶನ ಕಾಪಾಡಬೇಕು, ಈ ರಾಜ್ಯನ ಜನರು ನೆಮ್ಮದಿಯಾಗಿರ್ಬೇಕು ಅಂದ್ರೆ ಇಂಥ ಈ ಎಲ್ಲ ಬೆಲೆಗಳ ಏರಿಕೆ ಎಲ್ಲ ಸ್ವಲ್ಪ ನೋಡಿ ಒಂದು ತಾಳ್ಮೆಯಿಂದ ನಿರ್ಧಾರ ತಗೋಬೇಕು. ವೇಗಾಗಿ ಸಡನ್ ಆಗಿ ಮಾಡೋದು ಸರಿ ಇಲ್ಲ. ಜನಸಾಮಾನ್ಯರ ಮೇಲೆ ಹೊಣೆ ಆಗುತ್ತೆ. ಪ್ರತಿ ತಿಂಗಳು ನೀವೇನು 2000 ಕೊಡ್ತಾ ಇದೀವಿ, ಅದೇ 10ರಷ್ಟು ಇಲ್ಲಿ ಹೊಟ್ಟೋಗ್ತದೆ. ಮಹಿಳೆಯರಿಗೆ 2000 ಕೊಟ್ರೆ ಇಲ್ಲಿ 5000 ರೂಪಾಯಿ ಹೋಗ್ತದೆ. ನೀವು ಅಲ್ಲಿ ತಗೊಂಡು ಇಲ್ಲಿ ಕೊಡೋಂಥ ಕೆಲಸ ಆಗ್ಬಾರ್ದು. ಈ ಸಾಮಾನ್ಯ ಜನರ ಮೇಲೆ ಹೊರೆ ಹಾಕಬೇಡಿ. ಯಾರು ಶ್ರೀಮಂತರಿದ್ದಾರೆ, ಅತಿ ಹೆಚ್ಚು ದುಡ್ಡು ಸಂಪಾದನೆ ಮಾಡ್ತಾರೆ, ಅಂಥವ್ರ ಮೇಲೆ ಟ್ಯಾಕ್ಸ್ ಹಾಕಿ. ಉಳ್ಳವ್ರ ಹತ್ರ ಇಲ್ದವ್ರಿಗೆ ಕೊಡ್ರಿ. ಈ ಇಲ್ದವ್ರ ಹತ್ರ ತಗೊಂಡು ಇಲ್ದವ್ರಿಗೆ ಕೊಡೋದಾಗಿದೆ. ಎಲ್ಲಿ ಬರ್ತದೆ ಪೆಟ್ರೋಲ್? ನನ್ನ ಕಾರಿಗೆ ಎಷ್ಟು ಹಾಕ್ಸ್ಕೊತೀನಿ, ನನಗೆ ದೇವ್ರು ಚೆನ್ನಾಗಿ ಕೊಟ್ಟವನೆ, ನನಗೇನು ಎಫೆಕ್ಟ್ ಆಗಲ್ಲ. ನಿಮ್ಗೆ ತಮಾಷೆಗೆ ಹೇಳ್ತೀನಿ, ನಾನು ಯಾವಾಗ ಹಾಕ್ಸೋದು 5,000ಕ್ಕೇನೆ. ಜಾಸ್ತಿ ಆಗೋದು ಗೊತ್ತಾಗಲ್ಲ, ಕಡಿಮೆ ಆಗೋದು ಗೊತ್ತಾಗಲ್ಲ, ಹೋಗ್ತಾ ಇರ್ತದೆ ಗಾಡಿ. ರೇಟ್ ಕೇಳ್ಕೊಳಕ್ ಹೋಗಲ್ಲ ನಾನು, ಅಲ್ವಾ? ರೇಟ್ ಎಷ್ಟು, ಅರ್ಧ ಲೀಟರ್ ಹಾಕ್ಸ್ಕೋಬೇಕಾ, ದುಡ್ಡು ನೋಡ್ಕೊಂಡು ಹಾಕಿಸ್ಕೊಳ್ಳೋದು. ಅಂಥವ್ರ ಮೇಲೆ ಹೊರೆ ಆಗೋದು ಬೇಡ ಅಂತೇಳಿ ಮತ್ತೊಮ್ಮೆ ನಮ್ಮ ತಹಸೀಲ್ದಾರ್ ಮುಖಾಂತರ ಮಾಡ್ತಾರೆ. ರಾಜ್ಯಾದ್ಯಂತ ಪ್ರತಿಭಟನೆಗೆ ತಲೆ ಕೊಡ್ಲಿಲ್ಲ ಅಂದ್ರೆ, ಒತ್ತು ಕೊಡ್ಲಿಲ್ಲ ಅಂದ್ರೆ, ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯಾಧ್ಯಕ್ಷರು ಉಗ್ರವಾದ ಹೋರಾಟ ಮಾಡ್ತಾರೆ. ನಾವು ಮಾಲೂರು ತಾಲೂಕಿಂದಾನೇ ಒಂದು 10,000 ಜನ ಅವ್ರ ಜೊತೆ ಕೈ ಜೋಡಿಸ್ತೀವಿ, ಅಲ್ಲೇ ಬರ್ತೀವಿ ಅಂತೇಳಿ.